ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನಿವತ್ತು ನಿಮಗೆ ಸಿಂಪಲಾಗಿ ಒಂದು ಮೊಟ್ಟೆ ಸಾರನ್ನು ಹೇಳ್ಕೊಡ್ತಾ ಇದ್ದೀನಿ. ಅದು ನಮ್ಮ ಹಳ್ಳಿ ಶೈಲಿನಲ್ಲಿ ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು. ಮುದ್ದೆ ಜೊತೆಗಂತೂ ಇದು ಒಂದು ಮಾಸ್ಟರ್ ಪೀಸ್ ಅಂತಲೇ ಹೇಳ್ಬೋದು, ಅಷ್ಟು ರುಚಿಯಾಗಿ ಸಖತ್ತಾಗಿರುತ್ತೆ. ಸೊ ಮೊಟ್ಟೆ ಇದು ಕಲ್ಲಲಿಲ್ಲ ಹಾಗೆ ಯಾವ ರೀತಿ ಮಾಡೋದು, ಮೊಟ್ಟೆ ಒಡೆಯುತ್ತಲ್ವ ಸಾಂಬಾರಿಗೆ ಹಾಕಿದಾಗ, ಸೊ ಆ ರೀತಿ ಒಡೆದೇ ಇರೋ ರೀತಿಯಲ್ಲಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ, ನೋಡ್ಕೊಳ್ಳಿ. ಈಗ ಫಸ್ಟು ಮಸಾಲೆನ ರುಬ್ಕೋತಾ ಇದ್ದೀವಿ. ಅದಕ್ಕೆ ನಾನು ಒಂದು ಅರ್ಧ ಹೋಳ್ನಷ್ಟು ಕೊಬ್ಬರಿನ ಹಾಕ್ಕೊಂಡಿದ್ದೀನಿ. ಈಗ ಕೊಬ್ಬರಿ ಜೊತೆಗೆ ಒಂದು ಐದರಿಂದ ಆರು ಲವಂಗನ ಹಾಕ್ಕೊಂಡಿದ್ದೀನಿ, ಮತ್ತು ಒಂದು ಸ್ವಲ್ಪ ಚಕ್ಕೆನ ಹಾಕ್ಕೊಂಡಿದ್ದೀನಿ. ಈಗ ಒಂದು ಮೂರು ಮೆಣಸಿನಕಾಳುಗಳ್ನ ಹಾಕೋತಾ ಇದ್ದೀನಿ, ಸ್ವಲ್ಪ ಕಮ್ಮಿನೇ ಹಾಕೋತಾ ಇದ್ದೀನಿ, ಘಾಟು ಜಾಸ್ತಿ ಇರಬಾರ್ದು ಅಂತ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಫಸ್ಟು ಇದು ಒಂದು ರೌಂಡು ನಾನು ಮಿಕ್ಸಿಲಿ ಹೊಡ್ಕೊತಾ ಇದ್ದೀನಿ. ಈಗ ನೆಕ್ಸ್ಟು ಇನ್ನೊಂದು ರೌಂಡಿಗೆ ನಾವು ಈಗ ಒಂದು ಈರುಳ್ಳಿ, ಎರಡು ಟೊಮೆಟೊ ಹಣ್ಣು ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿಗಳ್ನ ಹಾಕೋತಾ ಇದ್ದೀನಿ. ಸೊ ಇದಿಷ್ಟನ್ನು ಕೂಡ ಮತ್ತೆ ಸೇರಿಸ್ಕೋತಾ ಇದ್ದೀನಿ ಈಗ ಜಾರಿಗೆ. ಈಗ ಒಂದು ಎರಡು ಸ್ಪೂನಷ್ಟು ನಾನು ಧನಿಯಾ ಪುಡಿನ ಹಾಕೋತಾ ಇದ್ದೀನಿ. ಈಗ ಒಂದೂವರೆ ಸ್ಪೂನಷ್ಟು ಖಾರದ ಪುಡಿನ ಹಾಕೋತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋತಾ ಇದ್ದೀನಿ, ಒಂದು ಸ್ಪೂನಷ್ಟು. ಸೊ ಇದನ್ನು ಕೂಡ ಇವಾಗ ಮಿಕ್ಸಿಗೆ ಹೊಡ್ಕೊಂಡು ಅದನ್ನು ಕೂಡ ಹಾಕೋತಾ ಇದ್ದೀನಿ. ಮಸಾಲೆ ಎಲ್ಲ ಫುಲ್ ರೆಡಿಯಾಗಿದೆ ಇವಾಗ. ಇದಿಷ್ಟು ಮಸಾಲೆ ರೆಡಿ ಮಾಡಿಕೊಂಡ್ರೆ ಸಾಕು, ಸಾಂಬಾರು ಮಾಡೋದು ತುಂಬ ಈಸಿ. ಈಗ ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ ಪಾತ್ರೆಗೆ. ಈಗ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆನ ಹಾಕೋತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಈಗ ನಾನ್ ವೆಜ್ ಅನ್ಕೋಬೋದು ನೀವು ಸಾಸಿವೆ ಜೀರಿಗೆ ಹಾಕ್ತಾರ ಅಂತ. ಸೊ ಇದು ಹಾಕಿದರೆ ತುಂಬ ರುಚಿಯಾಗಿ ಬರುತ್ತೆ ಮೊಟ್ಟೆ ಸಾರು. ಸೊ ಅದಕ್ಕೋಸ್ಕರ ಹಾಕೊಂಡು ಇವಾಗ ನೆಕ್ಸ್ಟು ಮಸಾಲೆನ ನಾನು ಹಾಕೋತಾ ಇದ್ದೀನಿ. ಈಗ ಸ್ವಲ್ಪ ಹೊತ್ತು ಮಸಾಲೆ ಒಂಚೂರು ಕುದಿಯೋ ತನಕ ಬಿಟ್ಟು ಮಸಾಲೆ ಎಲ್ಲ ಒಂಚೂರು ಬೆಂದಾದಮೇಲೆ ಇದಕ್ಕೆ ನೀರನ್ನ ಸೇರಿಸ್ಕೋತಾ ಇದ್ದೀನಿ. ನೀರು ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೊಳ್ಳಿ, ನಡೆಯುತ್ತೆ. ಸಾಂಬಾರು ನಿಮಗೆ ಎಷ್ಟು ಬೇಕಾಗಿರುತ್ತೋ ಅಷ್ಟು. ಹಂಗಂತ ಫುಲ್ಲು ಟೇಸ್ಟ್ ಹೋಗೋ ರೀತಿಯಲ್ಲಿ ಫುಲ್ ತೆಳುವಾಗಿ ಮಾಡಬೇಡಿ, ಒಂದು ಸ್ವಲ್ಪ ಗಟ್ಟಿನೇ ಇದ್ದರೆ ಚೆನ್ನಾಗಿ ಮೊಟ್ಟೆ ಸಾರು ಇದು. ಸೊ ಈ ರೀತಿಯಾಗಿ ಸ್ವಲ್ಪ ಗಟ್ಟಿ ಇರಬೇಕು. ಇದನ್ನು ಇವಾಗ ಸ್ವಲ್ಪ ಕುದಿಯೋ ತನಕ ಬಿಡಿ ಇದನ್ನು. ಈಗ ಸಾಂಬಾರಿಗೆ ಮತ್ತೆ ಒಂದು ಸ್ವಲ್ಪ ಉಪ್ಪನ್ನು ಹಾಕೋತಾ ಇದ್ದೀನಿ, ಒಂದು ಸ್ಪೂನಷ್ಟು. ಈಗ ಸಾಂಬಾರು ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ ಅಲ್ವಾ, ಇವಾಗ ನಾವು ಮೊಟ್ಟೆನ ಒಡೆದು ಹಾಕೋತಾ ಇದ್ದೀವಿ. ಸುಮಾರು ಒಂದು ಐದು ಮೊಟ್ಟೆನ ನಾವು ಒಡೆದು ಹಾಕೋತಾ ಇದ್ದೀವಿ. ಫಸ್ಟ್ ಇದನ್ನು ಹೈ ಫ್ಲೇಮಲ್ಲೇ ಇಟ್ಕೊಂಡು ಮೊಟ್ಟೆನ ಹಾಕಬೇಕು. ಹೈ ಫ್ಲೇಮಲ್ಲೇ ಯಾಕೆ ಅಂತಂದರೆ ಮಿಸ್ ಆಗಿ ಮೊಟ್ಟೆ ಕದಲೋ ಅಂತ ಚಾನ್ಸಸ್ ಇರುತ್ತೆ. ಅದು ಪೂರ್ತಿ ರೌಂಡ್ ಶೇಪಲ್ಲಿ ಬರೋದಿಲ್ಲ, ನಾವು ಮೊಟ್ಟೆ ಹಾಕಿದಾಗ ಫುಲ್ ಬಿಡಿ ಬಿಡಿ ಆಗೋಗ್ಬಿಡುತ್ತೆ. ಸೊ ಹಂಗಾಗಿ ಹೈ ಫ್ಲೇಮಲ್ಲಿ ಇದ್ದರೆ ಸೊ ಅದು ಬಿದ್ದಿ ಕೂಡಲೇ ಗಟ್ಟಿಯಾಗಿ ಚೆನ್ನಾಗಿ ಬಂದ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನಿಮಗೇನಾರ ಹಂಗೆ ಡೈರೆಕ್ಟಾಗಿ ಮೊಟ್ಟೆ ಒಡೆದು ಹಾಕಕ್ಕೆ ಬರಲ್ಲ ಅನ್ನೋದಿದ್ರೆ ಒಂದು ಯಾವ್ದಾರ ಲೋಟಕ್ಕೆ ಹಾಕೊಂಡು ಆ ಲೋಟದಿಂದ ತೆಗೆದು ಹಾಕೊಳ್ಳಿ ಡೈರೆಕ್ಟಾಗಿ. ಸೊ ಅದು ಈಸಿ ಆಗುತ್ತೆ ನಿಮಗೆ. ಆ ರೀತಿನಾರ ಒಡೆದು ಹಾಕ್ಬೋದು. ನಾನೀಗ ಒಂದು ಐದು ಮೊಟ್ಟೆನ ಹಾಕೋತಾ ಇದ್ದೀನಿ ಅಷ್ಟೇ. ಈಗ ಮೊಟ್ಟೆಗಳನ್ನೆಲ್ಲ ಒಡೆದಾದ್ಮೇಲೆ ನಾವು ಲೋ ಫ್ಲೇಮಲ್ಲಿ ಇಡಬೇಕಾಗತ್ತೆ. ಇವಾಗ ಒಂದು ಸ್ವಲ್ಪ ನಿಧಾನಕ್ಕೆ ಜಸ್ಟ್ ಒಂದು ಐದು ನಿಮಿಷ ಬೆಂದ್ಕೊಂಡ್ರೆ ಸಾಕಿದು ಮೊಟ್ಟೆ ರೆಡಿ ಆಗಿಬಿಡುತ್ತೆ. ಯಾಕಂದರೆ ಅದು ಗಾಢ ಬೇಯುತ್ತಲ್ವ ಮೊಟ್ಟೆ, ಹಂಗಾಗಿ ಒಂದು ಐದು ನಿಮಿಷ ಬಿಟ್ಟರೆ ಸಾಕು ಲೋ ಫ್ಲೇಮಲ್ಲಿ. ಸೊ ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಬಿಟ್ಟಾದ್ಮೇಲೆ ಈಗ ಮೊಟ್ಟೆ ಎಲ್ಲ ಚೆನ್ನಾಗಿ ಬೇಯ್ತಾ ಇದೆ. ಈಗ ಬೇಕಾದ್ರೆ ನೀವು ಮತ್ತೆ ಹೈ ಫ್ಲೇಮ್ ಇಟ್ಕೊಂಡ್ರೆ ನಡೆಯುತ್ತೆ. ಸಾಂಬಾರು ಒಂದು ಸ್ವಲ್ಪ ಕುದ್ದು ಮೊಟ್ಟೆ ಎಲ್ಲ ಚೆನ್ನಾಗಿ ಬೆಂದಾದ್ಮೇಲೆ ಸೊ ಈಗ ನೀವು ನೋಡ್ತಾ ಇರ್ಬೋದು ಮೊಟ್ಟೆ ಆಲ್ರೆಡಿ ಎಲ್ಲ ಬೆಂದಿದೆ. ಇವಾಗ ಮೊಟ್ಟೆ ಎಷ್ಟು ಕರೆಕ್ಟಾಗಿ ಕದಲಿಲ್ಲಂಗೆ ಬಂದಿದೆ ಅಂತ. ಈ ಬೇಸಿಗೆ ಕಾಲದಲ್ಲಿ ಕದ್ಲೋದು ಜಾಸ್ತಿ ಇದು ಮೊಟ್ಟೆ ಹೀಟಿಗೆ. ಸೊ ಹಂಗಾಗಿ ಈ ರೀತಿಯಾಗಿ ಮಾಡಿದರೆ ಕದಲಿಲ್ಲಂಗೆ ಚೆನ್ನಾಗಿ ಬರುತ್ತೆ ಇದು ಮೊಟ್ಟೆ, ಒಂದು ಫುಲ್ ಮೊಟ್ಟೆ ರೌಂಡಾಗಿ. ಈಗ ಫುಲ್ ರೆಡಿಯಾಗಿದೆ. ಇವಾಗ ಮುದ್ದೆ ಜೊತೆಗಂತೂ ಒಳ್ಳೆ ಸಖತ್ತು ಟೇಸ್ಟ್ ಅಂತಲೇ ಹೇಳ್ಬೋದು. ಹಾಗೆ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಈ ರೆಸಿಪಿ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.